Hi, welcome back to SowmyaPrakash cooking channel. ಇವತ್ತು ನಾನು ಫ್ರೈಡೆ ಮಾರ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ, ಆದ್ರಿಂದ ಎದ್ದಿದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಮಕ್ಳಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಬೆಳಗ್ಗೆ ಹೊತ್ತು ಅವ್ರನ್ನ ಎಬ್ರಿಸೋದೇ ನನಗೊಂದು ಟಾಸ್ಕ್ ಆಗಿದೆ. ಅವರಿಬ್ರು ಎಬ್ರಿಸಿ ಸ್ನಾನ ಕಳ್ಸೋ ಅಷ್ಟೊತ್ತಿಗೆ ನನಗೆ ಅರ್ಧ ಗಂಟೆ ವೇಸ್ಟ್ ಆಗ್ಬಿಡುತ್ತೆ. ಎಷ್ಟೇ ಟ್ರೈ ಮಾಡಿ 9 ಗಂಟೆ ಅಷ್ಟರಲ್ಲೆಲ್ಲ ಊಟ ಮಾಡಿ ಮಲಗಿಸ್ಬಿಡೋಣ ಅನ್ಕೋತೀನಿ. ಆದ್ರೆ ಹೆಂಗೆ ಮಾಡಿದ್ರು 10 ಗಂಟೆ ಹತ್ತತ್ರ ಆಗೇ ಹೋಗುತ್ತೆ. ಸ್ಕೂಲ್ ಇದ್ದಾಗೆಲ್ಲ ಆಲ್ಮೋಸ್ಟ್ ಅವರೇ 5 ಗಂಟೆಗೆಲ್ಲ ಎದ್ಬಿಡೋರು. ಅವ್ರನ್ನ ತಿರ್ಗಾ 5 ಗಂಟೆಗೆ ಎಬ್ರಿಸೋದನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇವನು ನನ್ನ ತಂಗಿ ಮಗ ಆರ್ಯ ಅಂತ, ಹಾಲಿಡೇಸ್ ಇರೋದ್ರಿಂದ ಬಂದಿದ್ದಾನೆ. ಫ್ಯಾಮಿಲಿ ಮಿನಿ ಪೂಜಾರಿ. ನಮ್ ಡ್ಯಾಡಿ ಜೊತೆಲಿ ಊರಲ್ಲಿ ದೇವಸ್ಥಾನದ ಪೂಜೆ ಮಾಡೋದ್ರಿಂದ ಇವನು ಎಷ್ಟ್ ಚೆನ್ನಾಗಿ ಪೂಜೆ ಮಾಡ್ತಿದ್ದಾನೆ ನೋಡಿ. ಶುಕ್ರವಾರ ಆದ್ರಿಂದ ನಮ್ಮ ಮನೆಯವರು ರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ. ಇವತ್ತು ರಾಜೇಶ್ವರಿ ದೇವಸ್ಥಾನದಲ್ಲಿ ರಥೋತ್ಸವ ಇತ್ತು. ಫಸ್ಟ್ ಮನೇಲಿ ಪೂಜೆ ಮಾಡ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕಾಯ್ತಾ ಇದ್ರು. ಇವತ್ತು ತಿಂಡಿಗೆ ಇಡ್ಲಿ ವಡ ಸಾಂಬಾರ್ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ. ಊರಿನ ಭತ್ತ ನುಗ್ಗೆಕಾಯಿ ಸ್ವಲ್ಪ ಜಾಸ್ತಿನೇ ತಂದಿದ್ದೆ ಅಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರೇ ಮಾಡಿದ್ದೆ ಇಡ್ಲಿಗೆ. ಮೂರ್ ಪಳಕಮ್ಮನ ಹಬ್ಬದಲ್ಲಿ ಆರ್ಯ ಮಡ್ಲಕ್ಕಿಗೆ ಹೋಗಿದ್ದ, ಆಗ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದ. ಅವ್ರ ಅಕ್ಕ ರೇಗಿಸ್ತಾ ಇದ್ಲು, ನಮ್ಗಿಲ್ವ ಪಾರ್ಟಿ ಅಂತ. ಆಯ್ತು ಬಾರಕ್ಕ ಅಂದ್ಬಿಟ್ಟು ಎಲ್ಲಾರ್ಗು ಜ್ಯೂಸ್ ತಗೊಂಬಂದ್ರು ಇಬ್ರು ಹೋಗಿ. ಬೆಳಗ್ಗೆ ನನ್ನ ಮಕ್ಳು ಮತ್ತೆ ಮನೆಯವರೇ ಪೂಜೆ ಮಾಡಿದ್ರು. ನಾನು ಸಾಯಂಕಾಲ ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪೂಜೆಗೆ ಸ್ನಾನ ಮಾಡಿ ರೆಡಿ ಆದೆ. ಈ ಸೀರೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನನ್ನ ಎಂಗೇಜ್ಮೆಂಟ್ ಆಗಿ 6 ತಿಂಗಳು ಗ್ಯಾಪ್ ಇತ್ತು. ಆ 6 ತಿಂಗಳು ಗ್ಯಾಪಲ್ಲಿ ನನ್ನ ಬರ್ತಡೇ ಕೂಡ ಇತ್ತು. ಆ ಬರ್ತಡೇಗೆ ನಮ್ಮ ಮನೆಯವ್ರು ಕೊಟ್ಟ ಫಸ್ಟ್ ಗಿಫ್ಟ್ ಈ ಸೀರೆ ಗಿಫ್ಟ್ ಮಾಡಿ ಒಂದು 15 ವರ್ಷ ಆಯ್ತು. ನಿನ್ನೆ ಬೇರೆ ಸಂಜೆ ಮಳೆ ಬಂದಿತ್ತು, ಇವತ್ತು ಸಂಜೆ ಮಳೆ ಬರೋ ತರ ಇತ್ತು. ಅದಕ್ಕೆ ಒಣಗಾಕಿರೋ ಬಟ್ಟೆ ಎಲ್ಲ ಎತ್ಕೊಬರೋಣ ಅಂತ ಎತ್ಕೊ ಬರ್ತಾ ಇದ್ದೆ. ಮಕ್ಳೆಲ್ಲ ಸ್ವಲ್ಪ ಸ್ವೀಟ್ ಕಾರ್ನ್ ಏನೋ ಮಾಡ್ಕೊಂಡಿದ್ರು. ಅಡುಗೆ ಮನೆಯೆಲ್ಲ ಅಂಡಿದ್ರು, ಅದಕ್ಕೆ ಅವ್ರ ಕೈಲೇ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೆ. ಒಣಗಿರೋ ಬಟ್ಟೆ ಎಲ್ಲ ತಂದಿಟ್ಕೊಂಡಿದ್ನಲ್ಲ, ಆಮೇಲೆ ಅಂದ್ರೆ ಸುಮ್ನೆ ಟೈಮ್ ಸಿಗಲ್ಲ ಅನ್ಬಿಟ್ಟು ಈಗ್ಲೇ ಎಲ್ಲ ಬಟ್ಟೆ ಎಲ್ಲ ಮರ್ಚಿ ಎತ್ತಿಟ್ಕೋತಾ ಇದ್ದೆ ವಾರ್ಡ್ರೂಬ್ಗೆ. ಮರ್ಚ್ಬೇಕಾದ್ರೇನೆ ಎಲ್ಲ ಸ್ವಲ್ಪ ಡಿವೈಡ್ ಮಾಡಿ ಇಟ್ಕೊಬಿಡ್ತೀನಿ, ಮಕ್ಳದು, ನಂದು, ಮನೆಯವ್ರದ್ದೆಲ್ಲ. ನನ್ ದೊಡ್ಡ ಮಗಳು ಐಸ್ ಕ್ರೀಮ್ ಮಾಡ್ತಾ ಇದ್ಲು. ಅಕ್ಕ ಐಸ್ ಕ್ರೀಮ್ ಮಾಡ್ಕೊಡ್ತಿದ್ದಾಳ ಅಂತ ಮುತ್ಕೊಟ್ಟು ಏನ್ ನೈಸ್ ಮಾಡ್ತಿದ್ದಾನೆ ನೋಡಿ ಆರ್ಯನ್. ಮಕ್ಳಿಗೆ ಹಾಲು ಕೊಟ್ಟು ಹಾಲಿಡೇಸ್ ಹೋಮ್ವರ್ಕ್ ಇತ್ತಲ್ಲ, ಅದನ್ನ ಮಾಡ್ಸೋಣ ಅಂತ ಕೂರ್ಸಿದ್ದೆ. ಆರ್ಯನ್ ಕೂಡ ಓದ್ಸೋಣ ಅಂತ ಕೂರ್ಸಿದ್ದೆ. ಅವನು ಜಾಸ್ತಿ ಹಿಂಸೆ ಕೊಡಕ್ ಹೋಗಿಲ್ಲ, ಏಕೆಂದ್ರೆ ನಮ್ ದೊಡ್ಡಮ್ಮ ಜಾಸ್ತಿ ಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ದೇ ಹೋದವನು ಅಂತ.
ಮಕ್ಳಿಗೆ ಹಾಲಿಡೇಸ್ ಅಂತ ಅಂದ್ರೆ ಕಾಣಿಸೋದೇ ಆಟ, ಟಿವಿ ಇದೆ. ಆದ್ರೆ ಸ್ವಲ್ಪ ಹೊತ್ತು ಒಂದ್ 2 ಅವರ್ ಕೂರ್ಸಿ ಓದಿಸ್ಬೇಕಲ್ಲ, ಅದಕ್ಕೆ ಓದಿಸ್ತಾ ಇದ್ದೀನಿ. ನನ್ನ ಮಗಳು ಬೇರೆ 10th ಅಲ್ವಾ, ಅದಕ್ಕೆ ಸ್ವಲ್ಪ ಅವಳ ಕಡೆನೂ ತುಂಬಾ ಗಮನ ಕೊಡ್ಬೇಕು ಅಂತ ನಮ್ಮ ಮನೆಯವ್ರು ಬೈತಾ ಇರ್ತಾರೆ. ಮಕ್ಳಿಗೆ ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ನನ್ನ ದೊಡ್ಡ ಮಗಳು ಪಿಜ್ಜಾ ಮಾಡೋಣ ಅಂತ ಪಿಜ್ಜಾ ಮಾಡ್ತಾ ಇದ್ರು. ಓವನ್ ಓಪನ್ ಮಾಡ್ತಿದ್ದಂಗೆ ನೋಡಿ ಅವ್ರ ಮೂರ್ ಜನದ ಮಕ್ಕಳಲ್ಲಿ ಏನ್ ಖುಷಿ. ನನ್ನ ಮಕ್ಳು ಈಚೆ ತಂದು ತಿನ್ನೋದ್ಕಿಂತ ಮನೇಲೇ ಅವರೇ ಮಾಡ್ಕೊಂಡ್ ತಿನ್ನೋದ್ರಿಂದ ತುಂಬಾನೇ ಖುಷಿ ಪಡ್ತಾರೆ. ಆಗ್ಲೇ ಅಷ್ಟ್ ಖುಷಿ ಪಟ್ಕೊಂಡ್ ಮಾಡಿದ್ರು, ಈಗಾಗ್ಲೇ ಜಗಳ ಆಡ್ಕೊಂಡಿದ್ದಾರೆ. ದೊಡ್ಡ ಮಗಳು ನಾನ್ ಪಾತ್ರೆನೂ ತೊಳಿಬೇಕು, ಮಾಡು ಕೊಡ್ಬೇಕು, ಆದ್ರೆ ನನಗ್ ಮಾತ್ರ ಒಂದ್ ಪೀಸು ಅಂತ ಜಗಳ ಆಡ್ತಾ ಇದ್ಲು. ಅವ್ರ ಅಪ್ಪ ಮಾತ್ರ ಏನೇ ಮಾಡಿದ್ರು ಚಿಕ್ಕ ಮಗಳಿಗೆ ಸಪೋರ್ಟು. ನನ್ ದೊಡ್ಡ ಮಗಳು ಕೋಪ ಮಾಡ್ಕೊಂಡು ನಾನು ಪೊಟ್ಯಾಟೊ ಚಿಪ್ಸ್ ಮಾಡ್ತೀನಿ, ಆದ್ರೆ ನೀವ್ ಯಾರು ತಟ್ಟೆ ಕೈ ಇಕ್ಕಂಗಿಲ್ಲ ಅಂತ ಹೇಳ್ಬಿಟ್ಟು ಹೋದ್ಲು. ಅರಿಯ ನನ್ನ ಅಕ್ಕ, ನಾನು ಅವಾಗಿಂದ ನಿನ್ಗೆ ಹೆಲ್ಪ್ ಮಾಡ್ತಿದ್ನಲ್ಲ, ನನಗೂ ಒಂದ್ ಸ್ವಲ್ಪ ಕೊಡಕ್ಕ ಅಂತ ಅವನು ಸ್ವಲ್ಪ ನೈಸ್ ಮಾಡ್ತಾ ಇದ್ದ. ಈ ತರ ಹಾಲಿಡೇಸ್ ಇದ್ದಾಗ ಮಾತ್ರ ನಾನು ಅವ್ರನ್ನ ಕಿಚನ್ಗೆ ಬಿಡೋದು. ಸ್ಕೂಲ್ ಇದ್ದಾಗೆಲ್ಲ ನಾನು ಅಷ್ಟಾಗಿ ಬಿಡಲ್ಲ ಅವ್ರನ್ನ. ನಾನೇ ಏನಾದ್ರೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿ ಇಟ್ಟಿರ್ತೀನಿ ಅವ್ರ ಸ್ಕೂಲಿಂದ ಬರೋ ಅಷ್ಟರಲ್ಲಿ. ಟೈಮ್ಗೆ ಮಳೆ ಬೇರೆ ಬರ್ತಾ ಇತ್ತು. ನನ್ನ ಮಗಳು ಒಳ್ಳೆ ಚಾನ್ಸು, ಅವ್ರ ತಂಗಿ ಕೊಡ್ಲಿಲ್ಲ ಅಂತ ಅವಳಿಗೆ ಉರ್ಸ್ಕೊಂಡ್ ತಿನ್ನಕ್ಕೆ. ಅಪ್ಪ ಅಮ್ಮ ಇಬ್ರು ಊರಿಗೆ ಹೋಗಿರೋದ್ರಿಂದ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರೇ ಇತ್ತು. ಮಕ್ಳು ಬೇರೆ ಪಿಜ್ಜಾ ಎಲ್ಲ ತಿಂದಿದ್ರಲ್ಲ, ಅವ್ರಿಗೆ ಮಜ್ಜಿಗೆ ಅನ್ನ ಕೊಟ್ಬಿಟ್ಟು ನಾವು ಊಟ ಮಾಡಿ ಮಲಗಿದ್ವಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.